ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ದೀಪಾ. ಇವತ್ತಿನ ವಿಡಿಯೋ ಬಂದು ಸಂಡೇ ಲಾಗ್, ಹಾಗೆ ನವರಾತ್ರಿಯ ನಾಲ್ಕನೇ ದಿನ. ಎಲ್ಲರಿಗೂ ಒಂದು ಸರಿ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವಾಗ ಟಿಫನ್ ಎಲ್ಲ ಮಾಡಿ ಮೇಲೆ ಬಂದಿದ್ದೀನಿ. ಸ್ವಲ್ಪ ಮಕ್ಕಳದು ಬಟ್ಟೆ ಇತ್ತು, ಮಿಷಿನ್ಗೆ ಹಾಕೋಣ ಅಂತ. ಹಾಗೆ ರಾತ್ರಿ ಎಲ್ಲ ತುಂಬಾ ಮಳೆ ಬಿದ್ದಿತ್ತು, ಹಾಗಾಗಿ ಸ್ವಲ್ಪ ಗಿಡದಲ್ಲಿ ಬೇಡದಾಗಿರೋ ಕಳೆ ಎಲ್ಲ ಬೆಳೆದಿತ್ತು, ಅದನ್ನೆಲ್ಲ ರಿಮೂವ್ ಮಾಡೋಣ ಅಂತೇಳ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು ಮೂವರು ಬೆಳಗ್ಗೆನೇ ಮಾರ್ನಿಂಗ್ ಟೆರೆಸ್ ಮೇಲೆ ಬಂದಿದ್ದೀರಿ. ಹಾಗೆ ನಾನು ಪಾಟಲ್ಲೆಲ್ಲ ತುಂಬ ಕಡೆ ತುಳಸಿ ಗಿಡನೆಲ್ಲ ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ಅದು ಬೆಳೆದಾಗ ನಾನು ಕಟ್ ಮಾಡಿಕೊಂಡು ಬಳಸ್ಕೊತೀನಿ ಪೂಜೆಗೆ. ಹಾಗಾಗಿ ಇವತ್ತು ತುಂಬ ಕಡೆ ಬೆಳೆದ್ಬಿಟ್ಟಿತ್ತು, ತುಂಬ ದೊಡ್ಡದಾಗಿತ್ತು. ಹಾಗಾಗಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ಇದೆ, ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ದಾಸವಾಳ ಹೂವು ಬಿಟ್ಟಿತ್ತು, ಅದನ್ನು ಕಟ್ ಮಾಡಿಕೊಂಡೆ. ಮಧ್ಯದಲ್ಲಿ ನನ್ನ ಮಗಳು ಮಣ್ಣಲ್ಲಿ ಆಟ ಆಡ್ತಾ ಇದ್ದಾಳೆ. ಮಣ್ಣಲ್ಲಿ ಆಟ ಆಡ್ತಾ ಇದೀಯಾ, ಬಟ್ಟೆ ಗಲೀಜಾಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಸೊ ಹಾಗೆ ಮಗಳು ಮತ್ತು ಅವರಪ್ಪ ಇಬ್ಬರೂ ಬಲೂನಲ್ಲಿ ನೀರು ಹಾಕ್ಕೊಂಡು ಆಟ ಆಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿ ಬಂದಿದ್ದಾರೆ. ಮೇಲೆ ಏನು ಮಾಡ್ತಾ ಇದ್ದೀರಾ ಅಂತ ನೋಡೋಕೆ ಬಂದಿದ್ದರು. ಹಾಗೆ ನಮ್ಮ ಜೊತೆ ಕಳೆ ಎಲ್ಲ ಕಿತ್ತಾಕೊಂಡು ತುಳಸಿ ಸೊಪ್ಪನ್ನ ಎಲ್ಲ ಕಿತ್ಕೊಂಡ್ರಿ. ಹಾಗೆ ಇಬ್ಬರು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಅವರು ರೆಡಿ ಆಗಿದ್ದಾರೆ ಡ್ಯೂಟಿಗೆ ಹೋಗೋದಕ್ಕೆ, ಆದ್ರೂ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡಿದ್ದಾರೆ ಮಗಳ ಜೊತೆ ನೀರಲ್ಲಿ ಆಟಾಡಿ. ಈಗ ಮನೆಗೆ ಬಂದು ತುಳಸಿ ಕಿತ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾರ ಮಾಡಿಕೊಂಡು ಕಟ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ, ಸೋಮವಾರಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಟಿಫನ್ ಮಾಡೋಣ ಬನ್ನಿ. ಟಿಫನ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ನಿಮಗೆ ವೀಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪಕ್ಕದಾಗಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಮಿಸ್ ಮಾಡ್ದಿರ ನನ್ನೆಲ್ಲ ವೀಡಿಯೋನು ನೋಡಿ ವಾಚ್ ಮಾಡ್ಬೋದು. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಆಲೂಗಡ್ಡೆ ಗ್ರೇವಿ ಮತ್ತು ಚಪಾತಿ ಮಾಡ್ಕೊತಾ ಇದ್ದೀನಿ. ಒಂದು ಸರಿ ಈ ಥರ ಆಲೂಗಡ್ಡೆ ಗ್ರೇವಿ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ಮನೆಗೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾವಾಗೂ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಕುರ್ಮಾ ಮಾಡಿ ಬೋರ್ ಆಗಿದರೆ ಒಂದು ಸರಿ ಈ ಥರನೂ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮೊದಲಿಗೆ ಆಲೂಗಡ್ಡೆ ಮೇಲಿರೋ ಸಿಪ್ಪೆನೆಲ್ಲ ರಿಮೂವ್ ಮಾಡಿಕೊಂಡು ತೊಳ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಬೇಯಿಸೋಕ್ಕಿಡೋಣ, ಒಂದು ಸೈಡು ಬೇಯ್ತಾ ಇರಲಿ. ಇದಕ್ಕೆ ಏನು ಗ್ರೇವಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಸಾರಿ ಬಾಣಲಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಬಂದು ಈರುಳ್ಳಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ಇವಾಗ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಜೊತೆಗೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸಾಫ್ಟ್ ಆಗೋ ಗಂಟ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಹಾಂ, ಈಗ ಬಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಕರಿಮೆಣಸು ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಒಂದೊಂದು ಸ್ಪೂನು, ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು. ಕರಿಮೆಣಸು ಹಾಕ್ಕೊಳೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಳೋದ್ರಿಂದ ಒಂಥರ ಹುಳಿ, ಖಾರ, ಉಪ್ಪು ಎಲ್ಲನೂ ಸಮ ಪ್ರಮಾಣದಾಗಿರುತ್ತೆ, ಟೇಸ್ಟೇ ಬೇರೆ ಲೆವೆಲ್ ಕೊಡುತ್ತೆ. ಹಾಗಾಗಿ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ರಲ್ವ, ಅದನ್ನು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಆ್ಯಡ್ ಮಾಡಿಕೊಂಡು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೊ ಆಲೂಗಡ್ಡೆ ಗ್ರೇವಿ ರೆಡಿ ಆಯಿತು. ಇವಾಗ ಚಪಾತಿ ಮಾಡ್ಕೊಂಡಿದ್ದೆ, ಚಪಾತಿ ಮಾಡ್ಕೊಂಡೆಲ್ಲ ಬ್ರೇಕ್ಫಾಸ್ಟ್ ಆಯಿತು. ಮತ್ತು ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಎಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಮಸಾಲೆ ಟೀ ಮಾಡೋದಕ್ಕೆ ಶುಂಠಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ಇಷ್ಟನ್ನು ಟೀ ಪುಡಿ ಮತ್ತು ನೀರು ಹಾಕಿ ಎಲ್ಲನೂ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ಮೇಲೆ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ನಾನು ಸಕ್ಕರೆ ಬೇಕಾದರೂ ಹಾಕ್ಕೊಬೋದು, ಬೆಲ್ಲ ಬೇಕಾದರೂ ಹಾಕ್ಕೊಬೋದು, ಆದರೆ ನಾನು ಹನಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ನಾವೇನೇನು ಹಾಕಿದ್ರಿ ಮಸಾಲ ಅದೆಲ್ಲ ಫ್ಲೇವರ್ ಬಿಡಬೇಕು ಟೀ ಒಳಗಡೆ. ಅಲ್ಲಿ ಗಂಟ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಇವಾಗ ಮಸಾಲೆ ಟೀ ಕುಡಿದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಇನ್ಮೇಲೆ ಸಂಜೆ ಟೈಮಲ್ಲಿ ಪೂಜೆ ಮಾಡ್ಕೊಳ್ಳೋಣ, ಬೆಳಗ್ಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹೊತ್ತು ಮಾಡ್ಕೊತಾ ಇಲ್ಲ, ಸಂಜೆ ಹೊತ್ತು ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಸಿಂಪಲ್ಲಾಗಿ ಪೂಜೆನೂ ಮುಗಿಸ್ಕೊಂಡೆ. ಸೊ ಈಗ ಮಕ್ಕಳು, ನಾನು, ಯಜಮಾನ್ರು ಆಟೋದಲ್ಲಿ ಹೋಗ್ತಾ ಇದ್ದೀರಿ. ಎಲ್ಲಿಗೆ ಹೋಗ್ತಾ ಇದ್ದೀರಿ ಅಂದರೆ ಇಲ್ಲಿ ಜೆ ಸಿ ನಗರದಲ್ಲಿ ದಸರಾ ಮಹೋತ್ಸವ ನಡೀತಾ ಇದೆ. ಒಂಬತ್ತು ದಿನವೂ ಇದೇ ಥರ ದಸರಾ ಮಹೋತ್ಸವ ನಡೆಸ್ತಾರೆ, ಒಂದಿನನೂ ಮಿಸ್ ಮಾಡಲ್ಲ. ತುಂಬ ಚೆನ್ನಾಗಿರುತ್ತೆ, ಹೋಗಿ ಎಂಜಾಯ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀರಿ. ಪ್ರತಿ ವರ್ಷವೂ ನಾವು ಹೋಗ್ತೀರಿ, ಆದರೆ ಒಂಬತ್ತು ದಿವಸನೂ ಹೋಗೋಕ್ಕಾಗಲ್ಲ. ನಮ್ಮ ಮನೆಯಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಐದಾರು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಮೋಸ್ಟ್ಲಿ ಇರ್ಬೋದು. ಹಾಗಾಗಿ ಹೋಗೋಕ್ಕಾಗಲ್ಲ, ಆಟೋಲ್ಲಿ ಹೋಗ್ಬೇಕಲ್ವ. ಇವತ್ತು ಸಂಡೇ ಬೇರೆ, ಯಜಮಾನ್ರು ಬೇಗ ಬಂದಿದ್ದರು ಡ್ಯೂಟಿಯಿಂದ. ಹಾಗಾಗಿ ನಾನು ಮಕ್ಕಳು ಎಲ್ಲರೂ ಹೋಗಿದ್ರಿ. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ರಿ. ಸೊ ನನ್ನ ಮಗಳು ನೋಡಿ ತುಂಬಾ ಖುಷಿ ಅಂದರೆ ಖುಷಿ ಅವಳಿಗೆ. ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತಕ್ಷಣವೇ ನೆನ್ನೆನೇ ಹೇಳಿದರು ನಾಳೆ ಹೋಗೋಣ ಅಂತ. ಇವರಂತೂ ಯಾವಾಗ ಅವ್ರ ಡ್ಯಾಡಿ ಬರ್ತಾರೋ ಹೋಗೋಣ ಅಂತ ಕಾಯ್ತಾಯಿದ್ರು. ಪ್ರತಿ ವರ್ಷವೂ ಹೋಗ್ತೀರಲ್ವ, ಹಂಗಾಗಿ ಗೊತ್ತು ಇಲ್ಲಿ ಹೇಗಿರುತ್ತೆ ಅಂತ. ಮಕ್ಕಳಾಡೋದಂಥದ್ದು ತುಂಬ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅವ್ರು ಎಂಜಾಯ್ ಮಾಡಬೇಕು ಅಲ್ಲಿ ಹೋಗಿ. ಈ ಥರ ನೋಡಿ ಮಕ್ಕಳಾಡೋದು, ಇದು ಉಯ್ಯಾಲೆ, ದೊಡ್ಡವರೆಲ್ಲ ಆಡ್ಬೋದು. ಇದನ್ನ ಏನಂತಾರೆ ನನಗೆ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂತ ನಾನು ಫಸ್ಟ್ ಟೈಮ್ ಹೋಗಿದ್ದು. ಭಯದಲ್ಲೇ ಹೋದೆ. ಅಲ್ಲಿ ಮುಂಚೆನೇ ಆಡಿರ್ತಾರಲ್ಲ ಅವರು ಕಿರ್ಚಲಾಡೋದು ನೋಡಿ ಸ್ವಲ್ಪ ಭಯದಲ್ಲೇ ಹೋದೆ. ಆದರೆ ಏನೂ ಅನಿಸಿಲ್ಲ, ತುಂಬಾ ಎಂಜಾಯ್ ಮಾಡಿದ್ರೆ, ತುಂಬಾ ಕಿರ್ಚಲಾಡಿದ್ರಿ, ತುಂಬ ಖುಷಿಯಾಗಿ ಮೈಂಡಲ್ಲಿ ಏನೇನಿತ್ತು ಯೋಚನೆ, ಟೆನ್ಷನು ಎಲ್ಲನೂ ಎಲ್ಲನೂ ಹೊರ್ಟೋಗೋಯ್ತು. ಪೀಸ್ಫುಲ್ ಆಯಿತು ಮನಸ್ಸು, ಅಷ್ಟೊಂದು ಎಂಜಾಯ್ ಮಾಡಿದ್ರಿ. ಆಮೇಲೆ ಈ ಥರ ಎಲ್ಲ ಆಟ ಆಡಿಕೊಂಡು ಮತ್ತು ಅಲ್ಲಿ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಇದೆ. ಆರ್ಕೆಸ್ಟ್ರಾ ಅಂತೂ ತುಂಬಾ ಚೆನ್ನಾಗಿತ್ತು. ಭರತನಾಟ್ಯ ಇತ್ತು, ಡ್ಯಾನ್ಸ್ ಇತ್ತು, ಸಾಂಗ್ಸ್ ಇತ್ತು. ದಿನಕ್ಕೂ ಒಬ್ಬೊಬ್ಬರು ಬಂದು ಮಾಡ್ತಾರಂತೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಒಂಬತ್ತು ದಿನವೂ ಇರುತ್ತೆ ಇಲ್ಲಿ. ಆರಾಮಾಗಿ ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ, ತುಂಬ ಜನ ಬರ್ತಾರೆ ದಿನಾನೂ. ಇದಕ್ಕಿಂತ ತುಂಬ ಜನ ಇರ್ತಾರೆ. ನಾವೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ. ತುಂಬಾ ಖುಷಿಪಟ್ಟರು ನನ್ನ ಮಕ್ಕಳು. ಅವ್ರಿಗೆ ಎಕ್ಸಾಮ್ ನಡೀತಾ ಇತ್ತು, ಆದ್ರೇನು ನಮ್ಮ ಯಜಮಾನ್ರು ಪರವಾಗಿಲ್ಲ ನಡೀರಿ ಹೋಗೋಣ, ಸ್ವಲ್ಪ ಮೈಂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ ಅಂತೇಳ್ಬಿಟ್ಟು ಮಕ್ಕಳು ನಾವೆಲ್ಲ ಬಂದ್ರಿ. ಹಾಗೆ ನೋಡಿ ಆರ್ಕೆಸ್ಟ್ರಾ ಹೆಂಗೆ ನಡೀತಾ ಇದೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಗೊತ್ತಾ. ಅಲ್ಲಿ ಆಡ್ತಾಯಿದ್ರೆ ನನಗೆ ಮುಂಚೆನೇ ಡ್ಯಾನ್ಸ್ ಅಂದರೆ ಸ್ವಲ್ಪ ಇಷ್ಟ, ನನಗೆ ಕುಣಿಬೇಕನ್ನಿಸ್ತು. ಆ ಥರ ಸೌಂಡ್ ಇತ್ತು, ಆ ಥರ ಸ್ಟೆಪ್ಪು ಚೆನ್ನಾಗಿ ಆಡಿದ್ರು ಮಕ್ಕಳು, ಆಡಿದ್ರು ಮತ್ತು ದೊಡ್ಡವರು. ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಸಾಂಗ್ಸ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಾಟ್ಯನೂ ಅಷ್ಟೇ, ಡ್ಯಾನ್ಸು ಅಷ್ಟೇ, ಎಲ್ಲನೂ ಚೆನ್ನಾಗಿತ್ತು. ಎಲ್ಲ ನೋಡಿ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ.
ಫೈನಲಿ ದಸರಾ ಮಹೋತ್ಸವ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಛತ್ರಿ ತೊಗೊಂಡೆ, ಹಾಗೆ ಇದು ಕೊಬ್ಬರಿ ತುರ್ಬೋದಕ್ಕೆ ಮತ್ತು ಬೀಟ್ರೋಟು ಅದೆಲ್ಲ ತುರಿಯೋದಕ್ಕೆ ಬೇಕಾಗುತ್ತೆ ಅಂತ. ಮನೇಲಿರೋದು ಸ್ವಲ್ಪ ಹಾಳಾಗಿತ್ತು, ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಹಾಗೆ ಒಂದು ಜರಡಿ ತೊಗೊಂಡೆ. ಇದಂತೂ ತುಂಬಾ ಯೂಸ್ಫುಲ್ಲು ನನಗೆ. ನಮ್ಮ ಮನೇಲಿ ಒಗ್ಗರಣೆ ಹಾಕೋದಕ್ಕೆ ಈ ಥರದ್ದು ಇರಿಲ್ಲ, ಬಾಂಡಿಯಲ್ಲಿ ಹಾಕ್ತಾಯಿದ್ದೆ. ಹಾಗಾಗಿ ಅಲ್ಲಿ ಕಾಣಿಸಿದ ತಕ್ಷಣ ಇದು ತೊಗೊಂಡೆ. ಹಾಗೆ ಇವೆರಡು ಲೈಟ್ ತೊಗೊಂಡ್ರೆ ರಾತ್ರಿ ಹೊತ್ತು ಇದನ್ನು ಹಾಕ್ಕೊಂಡ್ರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು ಇವೆರಡು ತೊಗೊಂಡು ಬಂದ್ರಿ. ಇಷ್ಟೇ ಶಾಪಿಂಗ್ ಮಾಡಿದ್ದು. ಹಾಗೆ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.